ಹಾಯ್ ಸ್ಟೂಡೆಂಟ್ಸ್, ಇವತ್ತಿನ ದಿವಸ PUC second ಇಯರ್ದು ಎಕ್ಸಾಮ್ 2ದು ರಿಸಲ್ಟ್ ಬಂದಿದೆ. ಸೊ ಆಲ್ರೆಡಿ ನಾನು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಲಿಂಕ್ನ ನಾನು ಆಲ್ರೆಡಿ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ಕ್ಲಿಕ್ ಮಾಡಿ ನಿಮ್ಮ ರಿಸಲ್ಟ್ನ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸ್ ಎಲ್ಲರೂ ಪಾಸ್ ಆಗಿದ್ದೀರಾ. ಸೊ ರಿಸಲ್ಟು ಪಾಸ್ ಅಂತ ಬಂದಿರುತ್ತೆ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಲಿಂಕ್ನ ಆಲ್ರೆಡಿ ಕಳಿಸಿದ್ದೀನಿ. ಆದರೆ ಇದ್ರದ್ದು ರಿವ್ಯಾಲ್ಯೂಯೇಷನ್ ಏನಾದರೂ ನೀವು ಹಾಕೋದಿದ್ರೆ, ಸ್ಕ್ಯಾನ್ ಕಾಪಿ ಹಾಕೋದಿದ್ರೆ ಅದಕ್ಕೂ ಎಲ್ಲಾನು ಡೇಟ್ ಕೊಟ್ಟಿದ್ದಾರೆ. ಹಾಗೆ ಯಾರೆಲ್ಲ ರಿಸಲ್ಟ್ ಬೈ ಚಾನ್ಸ್ ಫೇಲ್ ಆಗಿದ್ರು ಕೂಡ ನಿಮಗೆ ನೆಕ್ಸ್ಟ್ ಎಕ್ಸಾಮ್ ಅಂದರೆ ಎಕ್ಸಾಮ್ 3ಗೂ ಅದು ಅವಕಾಶನ ಮಾಡ್ತಾ ಇದ್ದಾರೆ. ಆ ಎಕ್ಸಾಮ್ 3ದು ಟೈಮ್ ಟೇಬಲ್ ಕೂಡ ಪೇಸ್ಟ್ ಮಾಡಿದ್ದಾರೆ ಸ್ಟೂಡೆಂಟ್ಸ್. ಸೊ ಅದನ್ನು ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವೇನಾದರೂ ರಿಸಲ್ಟ್ ನೋಡಿದ್ಮೇಲೆ ನೀವೇನಾದರೂ ಸ್ಕ್ಯಾನ್ ಕಾಪಿ ಹಾಕಬೇಕಾಗಿತ್ತು ಅಂದ್ಕೊಂಡಿದ್ರೆ ಅದರದ್ದು ಲಾಸ್ಟ್ ಡೇಟ್ನು ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಬ್ಸರ್ವ್ ಮಾಡಿ. ಉತ್ತರ ಪತ್ರಿಕೆ ಸ್ಕ್ಯಾನ್ ಕಾಪಿ ಅರ್ಜಿ ಸಲ್ಲಿಸುವಂತ ಲಾಸ್ಟ್ ಡೇಟು 16ರಿಂದ ಅಂದರೆ ಇವತ್ತಿಂದ ಹಿಡಿದು 22ವರೆಗೂ ಇರುತ್ತೆ. ಹಾಗೇನ ಸ್ಕ್ಯಾನ್ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ 20ಯಿಂದ ಹಿಡಿದು 24ವರೆಗೂ ಟೈಮ್ ಇರುತ್ತೆ. ಅದಾದಮೇಲೆ ರಿವ್ಯಾಲ್ಯೂಷನ್ ಹಾಕಲಿಕ್ಕೆ 21ಇಂದ ಹಿಡಿದು 25ವರೆಗೂ ಇರುತ್ತೆ. ಓಕೆ, ಸೊ ಸ್ಕ್ಯಾನ್ ಪ್ರತಿಗೆ ನೀವು 530 ರುಪೀಸ್ ಇರುತ್ತೆ ಪ್ರತಿಯೊಂದು ವಿಷಯಕ್ಕೆ, ಸಬ್ಜೆಕ್ಟಿಗೆ ನೀವು. ಅಗೇನ್ ರಿವ್ಯಾಲ್ಯೂಷನ್ಗೆ ಹಾಕುವಾಗ 1670 ರುಪೀಸ್ ಇರುತ್ತೆ ಸ್ಟೂಡೆಂಟ್ಸ್. ಓಕೆ, ಸೊ ಇದು ಅಪ್ಡೇಟ್ ಬಂದಿರುವಂಥದ್ದು. ಸೊ ನೀವೆಲ್ಲರೂ ಇದನ್ನ ಅಬ್ಸರ್ವ್ ಮಾಡಿ. ನಿಮ್ಮ ರಿಸಲ್ಟ್ ಏನಾದರೂ ಕಡಿಮೆ ಅನಿಸಿದ್ರೆ ಮಾತ್ರ ಹಾಕಿ, ಇಲ್ಲ ಅಂದ್ರೆ ಹಾಕ್ಲಿಕ್ಕೆ ಹೋಗಬೇಡಿ. ಆಲ್ರೆಡಿ ನಿಮ್ಮದು ರಿಸಲ್ಟ್ ಆ್ಯಡ್ ಆಗಿ ಬರುತ್ತೆ. ಸೊ ಫಸ್ಟ್ ಎಕ್ಸಾಮಲ್ಲಿ ಇದರಲ್ಲಿ ಏನು ಸಪ್ರೇಟ್ ಆಗಿರಲ್ಲ, ಬಟ್ ನೆಕ್ಸ್ಟ್ ಎಕ್ಸಾಮ್ದು ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ನೀವು ಎಕ್ಸಾಮ್ 3ಗೆ ಅಪ್ಲೈ ಮಾಡಬೇಕಾಗಿತ್ತು ಅಂದ್ರೆ ಅದರದ್ದು ಅಮೌಂಟ್ ಕೂಡ ಇಲ್ಲಿ ಕನ್ಸಿಡರ್ ಮಾಡಿದ್ದಾರೆ. ಒಂದೇ ಸಬ್ಜೆಕ್ಟ್ ಏನಾದರೂ ಹೋಗಿದ್ರೆ ಅಲ್ಲಿ ನಿಮಗೆ 175 ರುಪೀಸ್ ಇದೆ. ಒಂದಕ್ಕಿಂತ ಹೆಚ್ಚಿಗಿದ್ರೆ 350 ರುಪೀಸ್ನ ನೀವು ಪೇ ಮಾಡಿಬಿಟ್ಟು ಅಪ್ಲಿಕೇಶನ್ನ ತುಂಬಬೇಕು. ಸೊ ಇಲ್ಲಿ ಎಕ್ಸಾಮ್ 3ದು ಟೈಮ್ ಟೇಬಲ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಿ. 9 ಇಂದ ಸ್ಟಾರ್ಟ್ ಆಗುವಂಥದ್ದಾಗಿದೆ ಎಕ್ಸಾಮು. ಅಂದರೆ ನೆಕ್ಸ್ಟ್ ಮಂತು 9th ಡೇಟಿಂದ ಸ್ಟಾರ್ಟು. ಕನ್ನಡ, ಇಂಗ್ಲಿಷ್, ಫಿಸಿಕ್ಸ್ ಇದೆ, ಅದಾದಮೇಲೆ ಈ ಥರ ಬಯಾಲಜಿ ಇದೆ, ಕೆಮಿಸ್ಟ್ರಿ ಇದೆ ನೆಕ್ಸ್ಟು 12th ಡೇಟಿಗೆ. ಓಕೆ, ಸೊ ಈ ಥರ ಸ್ಟಾರ್ಟ್ ಆಗಿ ಲಾಸ್ಟ್ 20thಗೆ ನಿಮ್ಮ ಎಕ್ಸಾಮ್ 3 ಮುಗಿಯುವಂಥದ್ದು. ಯಾರೆಲ್ಲ ಫೇಲ್ ಆಗಿದ್ದಾರೆ, ಯಾರೆಲ್ಲ ರಿಸಲ್ಟ್ NC ಅಂತ ಬಂದಿರುತ್ತೆ ನೋಡಿ, ಅವರೆಲ್ಲನೂ ಎಕ್ಸಾಮ್ 3ಗೆ ಅಟೆಂಡ್ ಮಾಡಿ. ಇಲ್ಲ ಅಂತಂದ್ರೆ ಪಾಸ್ ಆಗಿದ್ದವ್ರು ಇದ್ರೆ ನೀವು KCET result ಬರೋವರೆಗೂ ವೇಟ್ ಮಾಡ್ಬೇಕು ಸ್ಟೂಡೆಂಟ್ಸ್. ಇನ್ನೆರಡು ದಿನದಲ್ಲಿ KCET result ಕೂಡ ಬರುತ್ತೆ ಸ್ಟೂಡೆಂಟ್ಸ್. ಓಕೆ, ಸೊ ಇದಾಗಿತ್ತು ಇವತ್ತಿನ ಕ್ಲಾಸು. ಇದರದ್ದು ಲಿಂಕ್ನ ನಾನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ತೆಗೆದ್ಬಿಟ್ಟು ನೀವು ಅಬ್ಸರ್ವ್ ಮಾಡಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಅಲ್ಲಿವರೆಗೂ keep watching. Bye, take care.